ಕರ್ನಾಟಕದಲ್ಲಿ ಗುಲ್ಬರ್ಗಾದಲ್ಲಿ ಒಂದು ಎಮ್ ಎಸ್ ಕೆ ಮಿಲ್ ಅಂತಿದೆ ಅದರಲ್ಲಿ ಒಬ್ಬ ಸಾಮಾನ್ಯ ಕ್ಲರ್ಕ್ ಹುದ್ದೆಯಲ್ಲಿ ಜಾಯಿನ್ ಆಗಿ ನೇಮಕವಾಗಿ ಕಾರ್ಮಿಕರ ಸಂಘಟನೆಯನ್ನು ಕಟ್ಟಿಕೊಂಡು ಮುಂದೆ ಎಲೆಕ್ಷನ್ ನಿಂತು ಕರ್ನಾಟಕದ ಕಾರ್ಮಿಕ ಸಚಿವರಾಗಿ ಇಂದು ನಮ್ಮೆದುರಿಗೆ ಕುಂತಂಥ ಎಸ್ ಕೆ ಕಾಂತ ಅವರು ಅವರು ಕರ್ನಾಟಕದ ಮಾಜಿ ಸಚಿವರಾದರೂ ಸಹಿತ ಇಂದು ಅವರಿಗೆ ಸ್ವಂತ ಮನೆ ಇಲ್ಲ ಸ್ವಂತ ವಾಹನ ಇಲ್ಲ ಎಮ್ ಎಸ್ ಕೆ ಮಿಲ್ ಕ್ವಾರ್ಟ್ರಸ್ನೊಳಗೆ ಅವರು ಜೀವನ ಮಾಡುತ್ತಾರೆ ಮತ್ತು ಸರ್ಕಾರ ಒಬ್ಬ ಸಚಿವರಿಗೆ ಕೊಡ್ತಕ್ಕಂಥ ಸೈಟ್ ಕೊಟ್ಟು ಬೆಂಗಳೂರಲ್ಲಿ ಸರ್ಕಾರ ಕೊಟ್ಟಿರೋ ಸೈಟ್ ನನಗೆ ಬೇಡ ಅಂತ ಮತ್ತೆ ಸರ್ಕಾರ ಕೊಟ್ಟರು ಅವರು ನಾವು ಮಂದಿ ಸೈಟ್ನಾಗೆ ಹೋಗಿ ಕಬ್ಜಾ ಮಾಡ್ತೇವೆ ಇಲ್ಲೆಲ್ಲ ಸಾಹೇಬರು ಕುಂತಾರೆ ದಿವಸ ಇದ ಇರ್ತೈತೆ ಅಷ್ಟು ಅವ್ರಿಗೆ ಅದೇನೋ ಹನ್ನೊಂದು ವರ್ಷ ನಾವಿದ್ರೆ ಆಮೇಲೆ ನಮಗ ಅಂತಿರು ಅವ್ರು ಹೇಳ್ತಾರೆ ಮುಂದೆ ಭಾಳ ಚಲೋ ಚಲೋ ಅದ ಸರ್ಕಾರ ಕೊಟ್ಟ ಸೈಟ್ ನನಗೆ ಬೇಡ ಅಂತ ಹಳ್ಳಿ ಸರ್ಕಾರ ಕೊಟ್ಟರು ಸರ್ಕಾರ ಅವರ ಸರಳತೆಯನ್ನ ಗುರುತಿಸಿ ಅವ್ರಿಗೆ ದಿವಂಗತ ದೇವರಾಜರಸ ಪ್ರಶಸ್ತಿ ಕೊಟ್ಟು ಐದು ಲಕ್ಷ ರೂಪಾಯಿ ಕೊಟ್ಟತವ್ರಿಗೆ ನಮಗಾದ್ರೆ ಛೊಲೋ ಅತ್ತಪ್ಪ ಮುಪ್ಪಿನ ಮುಪ್ಪಿನ ಕಾಲಕ್ಕಂತಿದ್ದೆವು ನಾವು ಆದರೆ ಅವರು ಇದು ಹಿಂದುಳಿದ ಇಲಾಖೆ ಎಂದು ಬಂದೈತೆ ಅಂದರೆ ಇದು ಹಿಂದುಳಿದ ಮಕ್ಕಳಿಗೆ ಉಪಯೋಗ ಆಗಲಿ ಅಂತ ಹಳ್ಳಿ ಸರ್ಕಾರಕ್ಕೆ ಕೊಟ್ಟರು ಜೆ ಎಚ್ ಪಾಟೀಲ್ ಪ್ರಶಸ್ತಿ ಬಂತು ಅದರ ದುಡ್ಡು ಸಹಿತ ಹಳ್ಳಿ ಸಮಾಜಕ್ಕೆ ಕೊಟ್ಟರು ಅಂದ್ರೆ ಹಿಂದೂ ಸಹಿತ ರಾಜಕಾರಣದಲ್ಲಿ ಒಳ್ಳೆಯ ಹೃದಯಗಳದಾವ ಅನ್ನೋದಕ್ಕೆ ನಮ್ಮ ಎಸ್ ಕೆ ಕಾಂತ ಅವರು ಸಾಕ್ಷಿ ಒಬ್ಬ ಒಬ್ಬ ನಿಜವಾದ ಜನಪ್ರತಿನಿಧಿ ಪೊಲಿಟಿಷಿಯನ್ ಯಾವಾಗ ಒಬ್ಬ ಪ್ರಬುದ್ಧ ರಾಜಕಾರಣಿ ಆಗ್ತಾನಂದರೆ ಬರೇ ಕೇವಲ ಅವನು ನೆಕ್ಸ್ಟ್ ಎಲೆಕ್ಷನ್ನಿಗೆ ವಿಚಾರ ಮಾಡಬಾರ್ದು ನೆಕ್ಸ್ಟ್ ಜನ್ರೇಷನ್ನಿಗೆ ವಿಚಾರ ಮಾಡಬೇಕಾವ ಪ್ರಬುದ್ಧ ರಾಜಕಾರಣಿ ಒಬ್ಬ ಒಳ್ಳೆಯ ಜನಪ್ರತಿನಿಧಿ ಆಗಬೇಕಾದ್ರೆ ಯಾವ ಕ್ವಾಲಿಫಿಕೇಷನ್ಗಳು ಬೇಕಾಗಿಲ್ಲ ಇವತ್ತು ಸರ್ಕಾರದಲ್ಲಿ ಆದರೆ ಎರಡು ಕ್ವಾಲಿಫಿಕೇಷನ್ ಇರಬೇಕು ಒಂದು ಕೈ ನೀತಿ ಬಿಟ್ಟಿರಬಾರದು ಎದಿ ದೇಶದ ಬಗ್ಗೆ ಪ್ರೀತಿ ಬಿಟ್ಟಿರಬಾರದು ಇವೆರಡು ಕ್ವಾಲಿಫಿಕೇಷನ್ ಇದ್ದರೆ ಸರ್ ಇವೆರಡೂ ಶುಚಿಯಾಗಿಟ್ಟುಕೊಂಡು ತಮ್ಮದು ಸ್ವಂತ ಮನೆ ವಾಹನ ಇಲ್ಲದೆ ಸರ್ಕಾರಿ ಸೈಟ್ ಬಿಟ್ಟು ಸರಳ ಜೀವನ ಸಾಗಿಸ್ತಿರುವಂಥ ಕಾಂತ ಅವರು ನಮ್ಮ ಪಾಲಿಗೆ ನಮ್ಮ ಕರ್ನಾಟಕದ ಲಾಲ್ ಬಹದ್ದೂರ್ ಶಾಸ್ತ್ರಿ ತಂಗ್ರು ಅವರಿಗೆ ನಾ ಅವ್ರಿಗೆ ಯಾಕೆ ಅಂದ್ರೆ ನಮ್ಮ ಹುಡುಗರೆಲ್ಲ ಒಟ್ಟ ಒಂದು ಬೆಳೆದು ಇಸ್ತ್ರಿ ಅಂಗಿ ಅದೇನು ಟಾರ್ಚ್ ಹಾಕಿದ್ದು ಬಿಳಿ ಅಂಗಿ ಹಾಕೋದು ಕೂಡಲೇ ನಿಲ್ಲಬೇಕಂತಾರೆ ಅವ್ರು ನಿಲ್ಲಬಾರ್ದಂತಲ್ಲ ಆಗೂ ಹಂಗಿದ್ರೆ ಹಿಂಗಾಗ್ರಿ ಅಂತ ಹೇಳಕ್ಕೆ ಅವ್ರನ್ನ ಕರೆಸಿದ್ನ ಅವರು ನಮ್ಮೆದರಿಗಿದ್ದಾರೆ ಅವರಿಗೆ ಶ್ರೀ ಗವಿಮಠದಿಂದ ಅಣದುರು ಪೂಜ್ಯರು ಗೌರವಿಸಬೇಕು ಆ ಹಿರಿಯರು ಇನ್ನೊಂದೇನಂದ್ರೆ ಎಸ್ ಕೆ ಕಾಂತ ಅವರು ನಾವು ಇಬ್ಬರು ಹುಟ್ಟಿದ ಊರು ಒಂದೈತಿ ಅವ್ರು ಯಾವ ಸಾಲ ಮೊದಲನೇ ಪ್ರೈಮರಿ ಸ್ಕೂಲ್ ಓದಿದ್ರಲ್ಲ ನಾವು ಅದ ಊರಾಗ ಓದಿ ಬಂದ್ವಿ ಅವರಿಗೆ ಗವಿಮಠದಿಂದ ಗೌರವಾರ್ಪಣೆ ಎಸ್ ಕೆ ಕಾಂತ ಅವ್ರಿಗೆ ನೋಡಿ ಜನ ಹೇಗಿದ್ದಾರೆ ಸರ್ಕಾರದ ಸೈಟ್ ಹೊಳೆ ಕೊಟ್ಟರು ಸರ್ಕಾರ ಕೊಟ್ಟ ಪ್ರಶಸ್ತಿಯ ದುಡ್ಡು ಸರ್ಕಾರ ಕೊಟ್ಟರು ನಮಗೆ ಹಿಂಗೆ ಕೊಟ್ಟರೆ ಯಾರು ಬಿಟ್ಟಿದ್ವಿ ನಾವು ಒಬ್ಬನಿಗೆ ರಿಟೈರ್ಡ್ ಆತಂತ ರಿಟೈರ್ಡ್ ಆದಮೇಲೆ ಅವನ ಸ್ನೇಹಿತ ಹೇಳಿದ್ನಂತ ನನಗೆ ಯಾಕ ಸರ್ಕಾರದವರು ಅರ್ಧ ಪಗಾರ ಈಗ ಅವರು ಸ್ನೇಹಿತ ಅಂದಲ್ಲ ನೀವು ರಿಟೈರ್ಡ್ ಆದರೆ ಅಲ್ಲಿ ಈಗ ಈಗೇನು ಕೆಲಸ ಇರೋದಿಲ್ಲ ಅದಕ್ಕೆ ಅರ್ಧ ಪಗಾರ ಕೊಡ್ತಾರೆ ಇಲ್ಲ ಮೊದಲು ನಾವು ಏನು ಕೆಲಸ ಮಾಡ್ತಿದ್ದಿಲ್ಲ ಅವಾಗ ಕೂಡ ಕೊಡ್ತಿದ್ರು ಅವಾಗೂ ಏನೂ ಮಾಡಿಲ್ಲ ನಾವು ಆದರೂ ಪೂರ ಕೊಟ್ಟಾರ ಸುಮ್ಮನೆ ಅದು ರಿಟೈರ್ಡ್ ಅನ್ನೋ ಒಂದು ಶಬ್ದ ಇಟ್ಟಾರ ಅಷ್ಟೇ ನಮಗೆ ಈ ದೇಶ ನಾಡು ನುಡಿಯ ಬಗ್ಗೆ ನಮಗೆ ಅಭಿಮಾನ ಇರಬೇಕು ಯಾಕಂದ್ರೆ ಇದಕ್ಕೆ ಭಾಳ ಮಂದಿ ಪ್ರಾಣ ಕೊಟ್ಟು ಇದನ್ನು ನಮ್ಗೆ ಕೈಯಾಗಿಟ್ಟು ಹೋಗ್ಯಾರ ಅದಕ್ಕಿದ ನಾವು ಸರಿಯಾಗಿ ಜೋಪಾನ ಮಾಡಬೇಕು ಯೇಶ ಜಾತಿ ಧರ್ಮ ಪಕ್ಷಗಳಿಂದ ದೇಶ ಒಡೆದಾಳುವುದಲ್ಲ ದೇಶವನ್ನು ಅಭಿಮಾನದಿಂದ ಹೃದಯದಿಂದ ದೇಶ ಕಟ್ಟಬೇಕಾಗ್ತದೆ ಅದಕ್ಕೆ ಪ್ರಾಮಾಣಿಕ ಕೈಗಳು ದೇಶದ ಬಗ್ಗೆ ಅಭಿಮಾನದ ಹೃದಯಗಳು ಬೇಕಾಗ್ತವೆ ಅಂಥ ಹೃದಯದ ಎಸ್ ಕೆ ಕಾಂತ ಅವರಿಗೆ ಧನ್ಯವಾದಗಳು